Highway ನೋಡ್ರಿ. ಈಗ ನಾವು ಬಂದೇವಿ ಇದ್ ನೋಡ್ರಿ, ಮಾರುತಿ ದೇವಸ್ಥಾನ ಹತ್ರ ಡಕಪ್ಪ ಸರ್ಕಲ್ Hubli ನೋಡ್ರಿ. ಇವೆಲ್ಲ second hand ಬೈಕ್ಗಳು ನೋಡ್ರಿ. ಮೇಲ second hand ಬೈಕ್ಗಳದ್ದು ಮೇಲ ಇದೆ ನೋಡ್ರಿ. ಅತಿ ಕಡಿಮೆ ಬೆಲೆ ಒಳಗೆ ನಿಮಗೆ ಎಲ್ಲ ಮಾರಾಟಕ್ಕೆ ಸಿಗ್ತಾವ. ಡಕಪ್ಪ ಸರ್ಕಲ್, ಡಕಪ್ಪ ಸರ್ಕಲ್ ಅಂತ ನೋಡ್ರಿ ಇದೆಲ್ಲ ನೋಡ್ರಿ. ಡ್ರೈವರ್ಕೊಮ್ಮೆ ಕೂಡಿದೆ ಸ್ನೇಹಿತರೆ. ಇದು ಕಾರ್ ಮೇಳ ಹೆಂಗೈತಲ್ಲ ಹಂಗೆ bike ಮೇಳ ಇದೆ ನೋಡ್ರಿ. ಅಲ್ಲೂ ಐತಿ, ಇಲ್ಲೂ ಐತಿ, ಇವೆಲ್ಲ ಹಿಂಗ ಹಿಂಗ್ ಹೋದ್ರೆ ಎಲ್ಲ ಐತಿ ನೋಡ್ರಿ. ರೇಟ್ ಕೇಳೋನೇನೆ ಎಲ್ಲಾರು ಒಂದ್ ಕಡೆ ನೋಡ್ರಿ ಇಲ್ಲೆಲ್ಲ ಅದು.
ನಾವು ಮಕ್ಕಳ ಅಡ್ಬಂದ್ರೆ.
ಹಾ
Basaveshwara auto links,
ಸ್ನೇಹಿತರೆ, ಇವ್ರದ್ ನೋಡ್ರಿ ಬಸವೇಶ್ವರ ಆಟೋ ಅಂತ ಇದ. ಎಲ್ಲಿ
Basaveshwara auto link circle Hubli.
ಹಾ, ನೀವೇ ಹೇಳ್ಬಿಡ್ರಿ ಅಡ್ರೆಸ್ ಸರ್. ನಿಮ್ದು ಅಂಗಡಿ ಹೆಸರು ಹೇಳ್ರಿ.
Basaveshwara auto links, Dakappa circle Hubli.
Hubli. ಈಗ ಕಸ್ಟಮರ್ ಬರ್ಬೇಕಂದ್ರೆ ಹೆಂಗ್ ಬರ್ಬೇಕಿಲ್ಲ ಡೈರೆಕ್ಟ್?
Sir, ಇಲ್ಲ ಈಗ ಹೊಸ ಬಸ್ ಸ್ಟ್ಯಾಂಡ್ಗೆ ಅಲ್ಲಿ ಹೋಗಿ ಅಲ್ಲಿಂದ ಆಟೋದ್ರ ಹಾ ಹತ್ತು ರೂಪಾಯಿ ತಗೊಂತಾರೆ.
ಹಾ ಆಟೋದವ್ರ ಒಂದ್ ಹತ್ತು ರೂಪಾಯಿ ತಗೋತಾರ. ಓಕೆ, ಅಲ್ಲಿಂದ ಬಂದ್ರೆ ಇಲ್ಲಿ ಸಿಗತ್ತೆ. ಇದು ಪ- ಪ್ರತಿ ದಿವಸ ಇರ್ತೈತೆ, ಸಂಡೇ ಅಷ್ಟೇ ಇರ್ತೈತೆ?
ಇಲ್ಲ ಸರ್, ಸಂಡೇ ದಿವಸ ಅಷ್ಟೇ ಮೇಳ ಇರ್ತೈತ್ರಿ.
ಉಳಿದ ದಿನ ನಾರ್ಮಲ್.
ಉಳ್ದಿ ದಿನ ನಾರ್ಮಲ್ ಆಫೀಸ್ನಾಗ ಇರ್ತಾವ್ರಿ ಗಾಡಿ.
ಹಾ ಹಾ ಬರ್ಬೋದು ಮಂದಿ ನಡ್ಮಿಡ್ಲ.
ಬರ್ಬೋದು ಬರ್ಬೋದ್ರಿ.
ಓಕೆ, ಯಾವ್ಯಾವ ಈಗ ನಿಮ್ ಕಡೆ ಯಾವ್ಯಾವ ಮಾಡೆಲ್ ಗಾಡಿಗಳು ಅದಾವ್ರಿ?
ಬುಧವಾರ ಒಂದ್ ದಿವ್ಸ ಸುಟಿ ಇರ್ತೈತ್ರಿ.
ಎಷ್ಟನೇ ಇಸ್ವಿಯಿಂದ ಸ್ಟಾರ್ಟ್
ಟ್ವೆಂಟಿ ನಮ್ ಕಡೆಗೆ ಎರಡ್ ಸಾವಿರದ ಹದಿಮೂರು, ಹನ್ನೆರಡು, ಹನ್ನೊಂದರಿಂದ ಸ್ಟಾರ್ಟ್ ರೀ.
ಸಿಗ್ತಾವ? ಓಕೆ, ಸ್ಟಾರ್ಟಿಂಗ್ ಪ್ರೈಸ್ ಎಲ್ಲಿಂದ ಸಿಗ್ತಾವ್ರಿ ನಿಮ್ ಕಡೆ?
Twenty two twenty two twenty five.
Okay, daily ಅತಿ ಬಡವರು ಹುಡುಗರು, ಕಾಲೇಜ್ ಹುಡುಗರಿಗೆ ಅದು ಬೇಕಂದ್ರೆ ಒಂದ್ ಇಪ್ಪತ್ ಇಪ್ಪತ್ತೈದು ಮಟ ಸಿಗ್ತಾವ.
ಹಾ, ಸಿಗ್ತಾವ್ರಿ, ಸಿಗ್ತಾವ.
ಓಕೆ, ನೋಡಿ ಸ್ನೇಹಿತರೆ, ಇವ್ರ ಶಾಪಿಗೆ ಬರ್ರಿ. ಇದೈತ್ಲಾ, ಇಲ್ಲ ಐತ್ ನೋಡ್ರಿ ಇದು. ಅಲ್ಲಿ ಮಾರುತಿ ದೇವಸ್ಥಾನ ಡೈರೆಕ್ಟ್ ಅಪೋಸಿಟ್ ನೋಡ್ರಿ ಇದೆಲ್ಲ. ಐತ್ ನೋಡ್ರಿ. ಇಷ್ಟ ಗಾಡಿ ಅದಾವ ನೋಡ್ರಿ ಇಲ್ಲೆಲ್ಲ ಗಾಡಿ ಹಚ್ಚಾರ. ಇಲ್ಲೂ ಗಾಡಿಗಳು ಅದಾವ. ಎಲ್ಲ ಗುಡ್ ಕಂಡೀಷನ್ ಮತ್ ಫಸ್ಟ್ ಓನರ್ ಫಸ್ಟ್ ಓನರ್ ಗಾಡಿಗಳು ಇರ್ತಾವ.
ಫಸ್ಟ್ ಓನರ್ ಇರ್ತಾವ್ರಿ, second ಓನರ್ ಇರ್ತಾವ.
ನಿಮಗೆ ಯಾವ್ದು ಬೇಕು ನೋಡಿ, ಕಂಡೀಷನ್ ನೋಡಿ ನೀವು ತಗೋಬಹುದು.
ಹೌದೌದು, ಎಲ್ಲ ಗುಡ್ ಕಂಡೀಷನ್ ಇರ್ತಾವ.
ಎಂಜಿನ್ ಗಿಂಜಿನ್ ಎಲ್ಲಾ ಏನ ಗುಡ್ ಕಂಡೀಷನ್ ಇರ್ತಾವ ನೋಡಿ ಸ್ನೇಹಿತರ. ಇದ್ ನೋಡ್ರಿ, ಇದಕ್ಕೆ ಹೊಸದಕ್ಕೆ ಎಷ್ಟು ಸರ್?
ಒಂದ್ ಲಕ್ಷ ಹತ್ತು ಸಾವಿರ ರೂಪಾಯಿ ಬಂತು ಸರ್.
ಈಗ ನೀವು ಕೊಡಾತಿದ್ದು ಎಷ್ಟು ಕೊಡಾತೀರಿ?
ಇದು ಸೆವೆಂಟಿ ಹೇಳ್ತಾವ್ರಿ, ಒಂದ್ ಸಿಕ್ಸ್ಟಿ ಮಟ ಬಂದ್ರೆ ಕೊಡ್ತೀವಿ.
ಅರವತ್ತರ ಮಟ ಆಗ್ತೈತಿ ಸ್ನೇಹಿತರೆ, ಅರವತ್ತರ ಮಟ ಆಗ್ತದ ಅಂತ ನೋಡ್ರಿ. ಗಾಡಿ ನೋಡ್ರಿ, ಎಕ್ದಮ್ ಗುಡ್ ಕಂಡೀಷನ್ ಐತಿ ನೋಡ್ರಿ. ಓಕೆ, ಇವೆಲ್ಲ ಏನ್ ಇಟ್ಟಿರಿ ಸ್ಪ್ಲೆಂಡರ್?
ಸ್ಪ್ಲೆಂಡರ್ ಇದು ಟ್ವೆಂಟಿ ಟೂ ಸರ್.
ಇದ್ರಿ
ಟ್ವೆಂಟಿ ಹಾ ಟ್ವೆಂಟಿ ಟೂ ಅದು ಟ್ವೆಂಟಿ ಹಾ ಟ್ವೆಂಟಿ ತ್ರೀ ಟ್ವೆಂಟಿ ಒನ್
ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ತೊಂದು, ಅದು ಇಪ್ಪತ್ಮೂರು.
ಇಪ್ಪತ್ಮೂರು ರೀ.
B S four B S four B S six ಎಲ್ಲಾ ಬರ್ತಾವ್ರಿ ಇದ್ರಾಗ.
ಎಲ್ಲ ಸರ್, ಅದು ಬಿ ಎಸ್ ಸಿಕ್ಸ್. ಈ ಟ್ವೆಂಟಿ ಮೇಲೆ ಏನೈತಲ್ರಿ, ಎಲ್ಲ ಬಿ ಎಸ್ ಸಿಕ್ಸ್ ಬರ್ತಾವ್ರಿ.
ಹಾ ರೀ, ಬಿ ಎಸ್ ಸಿಕ್ಸ್. ಹಾ ರೀ,
ಆಮೇಲೆ ಹತ್ತು ಟ್ವೆಂಟಿ ಒಳಗಲು ಗಾಡಿ B S four B S three ಬರ್ತಾವ್ರಿ.
B S three. ಹಾ ರೀ, ಓಕೆ. ಎಲ್ಲೆಲ್ಲಿ ಇಲ್ಲಿ ಬ್ಯಾ- ಈಗ ಬ್ಯಾರೆ ಗಾಡಿ ಮ- ನಿಮ್ ಕಡೆ ತಂದ್ ಇಡ್ಬೇಕಂದ್ರ ತಂದ್ ಇಡ್ಬೋದು ಅವ್ರ. ಏನ್ ಚಾರ್ಜ್ ಅದು ಐತೆ, ಹೆಂಗೈತ್ರಿ ಈಗ?
ಹೌದು,
ಐತ್ರಿ. ಈಗ ನಮ್ದೊಂದ್ ಗಾಡಿ ಕೊಡ್ಬೇಕಂತ ತಿಳ್ಕೊರಿ ನೀವು, ಒಂದ್ ಕಡೆ ಬಂದು ನಾವ್ ಈಗ ಹಾ ಬಂದು ಅಂದ್ರ ಆ ಪ್ರೊಸೀಜರ್ ಹೆಂಗೈತ್ರಿ ಅದು?
ಹಾ, ಅದು ಸರ ಫುಲ್ ಕಂಡೀಷನ್ ಮಾಡ್ಕೊಂಬಂದ್ ತೊಗೊಂಬಂದ್ ಇಡ್ಬೇಕು ಸರ.
ಎಲ್ಲ ಓಕೆ, ಏನು ಏನು ಪೆಂಡಿಂಗ್ ಇರಬಾರ್ದು ವರ್ಕ್.
ಹೌದ್ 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 ಒಂದ್ ರೂಪಾಯಿ ಕೆಲ್ಸಾನು ಪೆಂಡಿಂಗ್ ಇರಬಾರ್ದ್ರಿ.
ಓಕೆ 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 ಎಲ್ಲ ಹಾ
ವಾಟರ್ ವಾಶ್ ಇಂದ ಹಿಡಿದು ಪೇಂಟ್ ಟಚ್ ಅಪ್ ಇಂದ ಹಿಡಿದು ಪೂರಾ ಎ ಟು ಜೆಡ್ ಮಾಡ್ಕೊಂಡ್ ತೊಗೊಂಬಂದ್ ಇಡ್ಬೇಕ್ರಿ.
ಹಾ
ನಿಮ್ಗೆ ರೇಟ್ ಒಂದು ಫೈನಲ್ ಮಾಡಿ ನಾವು ಹೊಂದಿಸ್ಕೊಡ್ತೀವಿ.
ಒಂದಿಷ್ಟು ಕೊಡ್ತೇವ್ರಿ. ಓಕೆ
ಆದ್ರೆ ಪೇಪರ್ ಚಾರ್ಜ್ ಏನೈತಲ್ರಿ ಅದು ಬೇರೆ ಸರ.
ಹಾ ರೀ.
ನಿಮಗ ಟಿ ಒ ಮಾಡಿಸಿ ನಾವು ಪೋಸ್ಟ್ ಕಳಿಸ್ತೇವ್ರಿ ಕಸ್ಟಮರ್ಗೆ.
ಓಕೆ, ಒಳಗಡೆದೊಂದು ಕ್ಲಿಪ್ ತಗೋತೇನ್ರಿ ಸ್ನೇಹಿತರೆ. ಅವ್ರ ಅಂಗಡಿ ಒಳಗೆ ನೋಡಿ ಬರೋನ್ ಬರ್ರಿ. ಒಳಗಡೆ ಒಂದ್ ಸ್ವಲ್ಪ ಕ್ಲಿಪ್ ನೋಡಿ ಬರೋಂತ ನೋಡ್ರಿ. ಇಲ್ಲಿ ಒಳಗಡೆನೂ ಅದಾವ ಇವ್ರ ಕಡೆ ಇಲ್ಲ ಗಾಡಿಗಳು ನೋಡ್ರಿ. ಇಲ್ಲೆಲ್ಲ ಗುಡ್ ಕಂಡೀಷನ್ ಗಾಡಿಗಳು ಅದಾವ ನೋಡ್ರಿ. ಇಲ್ಲಿ ಎಲ್ಲ ಚಲೋ ಚಲೋ ಗಾಡಿಗಳು ಅದಾವ ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಸ್ಕೂಟಿ ಬೇಕಂದ್ರೆ ಸ್ಕೂಟಿನೂ ಅದಾವ ನೋಡ್ರಿ ಸ್ನೇಹಿತರೆ. ಇಲ್ಲಿ ಸ್ಕೂಟಿಗಳು ಅದಾವ. ನೀವು ಬಂದ್ರಿ ಅಂದ್ರೆ ಅತಿ ಕಡಿಮೆ ಬೆಲೆ ಒಳಗೂ ಮಾಡ್ಕೊಡ್ತಾರ ನಿಮಗೆ. ಎಲ್ಲಾ ಮಾಡಲ್ ಗಾಡಿಗಳು ಸಿಗ್ತಾವ ನಿಮಗೆ ಇಲ್ಲಿ ಬಂದ್ರೆ ಅಂದ್ರೆ. ಇದ ಹನುಮಾನ್ ದೇವ್ರ ದೇವಸ್ಥಾನ ಐತಲ್ಲ ನೋಡ್ರಿ, ಡಕಪ್ಪ ಸರ್ಕಲ್ ಇಂದ ಅಪೋಸಿಟ್ ಇದೆ. ಇಪ್ಪತ್ತ ಸಾವಿರದಿಂದ ಸ್ಟಾರ್ಟ್ ಸ್ನೇಹಿತರ, ಇಪ್ಪತ್ ಸಾವಿರದಿಂದ ಸ್ಟಾರ್ಟ್. ಎರಡ್ ಸಾವಿರದ ಹನ್ನೆರಡು ಹದಿಮೂರು ಮಾಡಲ್ದಿಂದ ಮ್ಯಾಲ ಸ್ಟಾರ್ಟ್ ಆಗ್ತಾವ ನೋಡ್ರಿ. ಕ್ಯಾ ಬಾತ್ ಹೈ. ಇದೆಲ್ಲ ನೋಡ್ರಿ ಡಕಪ್ಪ ಸರ್ಕಲ್ ಇದೆ. ಓಕೆ.